ಒಳ್ಳೆ ಗಾಡಿ ರೀ, ಸೂಪರ್. ಓಡಿಸ್ಲಿಕ್ಕದು ಖುಷಿ ಆಗ್ತೈತೆ ರೀ ಗಾಡಿ.
ಅಶೋಕ್ ಲೇಲ್ಯಾಂಡ್.
ಹೌದು ರೀ.
ಸರ್, ಸ್ವಲ್ಪ ಜನ ಹೇಳ್ತಾರೆ ಬಿ ಎಸ್ ಸಿಕ್ಸ್ ಅಲ್ಲೆಲ್ಲ ತುಂಬ ಕಂಪ್ಲೇಂಟ್ ಬರುತ್ತೆ ಅಂತ ಅಶೋಕ್ ಲೇಲ್ಯಾಂಡ್.
ಈಗ ಹೊಸ ಗಾಡಿ ಒಂಚೂರು ಉಂಟು ರೀ, ಆದರೂ ಹೇಳಲಿಕ್ಕೆ ಮೀನಿಂದ ಹೇಳಲಿಕ್ಕೆ ಆಗೋದಿಲ್ಲ ರೀ. ಮೀನು ಇದ್ದ ಟೈಮ್ ಒಂದು ತಿಂಗಳ ಫುಲ್ ಇರ್ತದೆ, ಒಂದು ತಿಂಗಳು ಡೌನ್ ಆಗಿ ಈ ಥರ ಆಗ್ತದೆ ಮೀನು. ಅವ್ರಿಗೆ ಪ್ರಾಫಿಟ್ ಆಗುತ್ತೆ, ಅವ್ರದ್ದು ಖರ್ಚು ಏನಿಲ್ಲ, ಖಾಲಿ ಸಂಬಳ ಮಾತ್ರ ಹೋಗ್ತೈತೆ ರೀ.
ಹೌದು
ಎಲ್ಲಿ ಕಮಿಷನ್ ಅಂದ್ರೆ ಮಾರ್ಕೆಟಲ್ಲಿ ಮಾತ್ರ ಅವ್ರದ್ದು ಕಮಿಷನ್ ಹೋಗ್ತೈತೆ ರೀ, ಬೇರೆ ಕಡೆಯಲ್ಲಿ ಇದು ಆಗೋದಿಲ್ಲ ರೀ.
ಹೌದು
ಐಸ್ ತೊಗೊಂಡು ಬಂದಿದ್ರು ಗೋವಾದಿಂದ, ಇಲ್ಲಿ ಬೇಲಿಕೆರೆ ಖಾಲಿ ಮಾಡಿದೆ. ಖಾಲಿ ಮಾಡಿ ಇಲ್ಲಿ ನಿಲ್ಲ ಅಂತ ಹೇಳಿದ್ರು. ಈಗ ಈಚೆದಿಂದ ಲೋಡು ನೋಡುವ ಅಂತ ಹೇಳಿದ್ರು ರತ್ನಾಗಿರಿಗೆ.
ಅಷ್ಟೇ ಸರ್. ಇದು ಟಿ ವಿನಾ?
ಹೌದು ಹೌದು.
ಇದು ಟಿ ವಿ ಆನ್ ಮಾಡಿ ತೋರಿಸ್ಬೋದು ಸರ್?
ಆನ್ ಮಾಡಲಿಲ್ಲ ನಾವು ಸುಮಾರು ದಿವಸ ಆಯ್ತು ಈಗ.
ಆನ್ ಆಗತ್ತಾ?
ಆಗ್ತದೆ, ಅಷ್ಟು ಇದು ಮಾಡ್ತಾರೆ, ಪ್ರೀತಿ ಮಾಡ್ತಾರೆ ನಮ್ಗಿಂತ ಜಾಸ್ತಿ ಅವ್ರ ಗಾಡಿಗೆ ಅಷ್ಟು ಇದು ಮಾಡ್ತಾರೆ.
ಅವರು ಬರ್ತಾರಾ ಸ್ವಂತ?
ಬರುದಿಲ್ಲ ರೀ ಅವರು, ಆಫೀಸರ್ ಬಾಂಬೆಯಲ್ಲಿ, C B C B I officer.
business ಇದೆ. ಇದು ಫುಲ್ ಡೋರ್ ಗಾಡಿ ಅಲ್ವಾ
ಹಾಂ, ಫುಲ್ ಬಸ್
ಸರ್? ನಮಸ್ತೆ ಸರ್, ಎಲ್ಲಿ ಸರ್ ನಿಮ್ಮೂರು?
ಹಾಂ ಹೇಳಿ. ನಮ್ಮದು ಪ್ರಾಪರ್ ಸಾಂಗ್ಲಿ ರೀ, ನಾವು ಗೋವಾ ಕುಕ್ಕಳಲ್ಲಿ ಇರೋದು ರೀ.
ಪ್ರಾಪರಾಗಿ ಸಾಂಗ್ಲಿನಾ?
ಹಾಂ, ಮನೆ ಸಾಂಗ್ಲಿ ಅಂದ ಈಗ ಇರೋದು ಗೋವಾದಲ್ಲಿ ಕುಕ್ಕಳ್ಳಿ,
ಓಕೆ, ಸಾಂಗ್ಲಿ ಅಂದರೆ ಮಹಾರಾಷ್ಟ್ರ.
ಮಹಾರಾಷ್ಟ್ರ.
ಮಹಾರಾಷ್ಟ್ರದಿಂದ ಗೋವಾದಲ್ಲಿ ಡ್ಯೂಟಿ ಮಾಡ್ತಿದ್ದೀರಾ
ಹಾಂ, ಇಪ್ಪತ್ತು ವರ್ಷ ಆಯ್ತು ಈಗ ಗೋವಾದಲ್ಲೇ ಇದ್ದೆ.
ಇಪ್ಪತ್ತು ವರ್ಷ.
ಹಾಂ, ಮನೆ ಸ್ವಂತ ಮನೆ ಮಾಡಿ ಗೋವಾದಲ್ಲೇ ಇದ್ದೇವೆ ರೀ.
ಹಾಗೆ ನಿಮಗೆ ದೂರ ಅನ್ಸಲ್ವಾ ಮಹಾರಾಷ್ಟ್ರದಿಂದ ಗೋವಾಗೆ ಬಂದು ಹೋಗ್ಲಿಕ್ಕೆ?
ಹಾಂ, ಅಲ್ಲ, ನಾವು ಇಲ್ಲೇ ಮನೆ ಮಾಡಿದ್ರು ಗೋವಾದಲ್ಲಿ ಈಗ.
ಇಲ್ಲೇ ಸೆಟಲ್ಡ್ ಆಗಿಬಿಟ್ಟಿದ್ದೀರಾ ಎಲ್ಲ ಫ್ಯಾಮಿಲಿ ಎಲ್ಲ ಹಾಗೆ ಹಾಗಿದ್ದಕ್ಕೆ ನಿಮಗೆ ಸಮೀಪ ಆಗ್ತಾ ಇದೆ.
ಹಾಂ, ಸೆಟ್ಲ್ ಆಗಿಬಿಟ್ಟಿದೆ. ಹಾಂ, ಫ್ಯಾಮಿಲಿ ಎಲ್ಲ ಇಲ್ಲೇ ಉಂಟು ಗೋವಾ. ಹಾಂ,
ಎಷ್ಟು ವರ್ಷ ಆಯ್ತು ಸರ್ ಈ ಕಂಪನಿಯಲ್ಲಿ ಡ್ಯೂಟಿ ಮಾಡ್ಲಿಕ್ಕತ್ತು?
ಈ ಕಂಪ್ನಿಯಲ್ಲಿ ಎಂಟು ವರ್ಷ ಆಯ್ತು ರೀ. ಈ ಸಿಂಗಲ್ ಓನರ್ ಗಾಡಿ ಇದು.
ಯಾವುದಿದ್ದ?
ಹಾಂ, ಎರಡು ಗಾಡಿ ಉಂಟು.
ಎಷ್ಟು ಗಾಡಿ ಇದೆ ಸರ್ ಇವ್ರದ್ದು?
ಮೊದಲು ಒಂದು ಗಾಡಿ ಇತ್ತು ರೀ, ಈಗ ಗ್ಯಾರೇಜಲ್ಲಿ ಉಂಟು. ಇದು ಹೊಸ ಗಾಡಿ, ಒಂದು ವರ್ಷ ಆಯ್ತು ಇದು ಬಂದು ಗಾಡಿ.
ಇದ್ದ ಹೊಸ ಗಾಡಿ ಅಶೋಕ್ ಲೇಲ್ಯಾಂಡ್ ಅಲ್ವಾ?
ಹೌದು ಹೌದು, ಅಶೋಕ್ ಲೇಲ್ಯಾಂಡ್.
ಬಂದಾಗಿಂದ ನೀವೇ ಓಡಿಸ್ತಿದ್ದೀರಾ
ಮೊದಲು ಅದನ್ನು ಅಶೋಕ್ ಲೇಲ್ಯಾಂಡೇ ಗಾಡಿ. ಈಗ ನಾವು ಇಪ್ಪತ್ತು ವರ್ಷ ಡ್ರೈವಿಂಗ್ ಮಾಡ್ತಾ ಇದ್ದೆ, ಅಶೋಕ್ ಲೇಲ್ಯಾಂಡ್ ಗಾಡಿಯಲ್ಲೇ ಮಾಡ್ತಾ ಇದ್ದೆ ರೀ.
ನೀವು?
ಬೇರೆ ಗಾಡಿನೂ ಓಡಿಸ್ಲಿಲ್ಲ ರೀ ನಾವು.
ಏನಕ್ಕೆ ಸರ್ ಹಾಗೆ?
ಅಂದ್ರೆ ಮೀನು ಇದರಲ್ಲಿ ಇದೇ ಗಾಡಿ ಒಳ್ಳೇದ್ರಿ ನಮಗೆ.
ಅಶೋಕ್ ಲೇಲ್ಯಾಂಡೇ ಒಳ್ಳೆಯದು.
ಅಶೋಕ್ ಲೇಲ್ಯಾಂಡ್ ಗಾಡಿ ಒಳ್ಳೆ ಗಾಡಿ ರೀ, ಸೂಪರ್. ಓಡಿಸ್ಲಿಕ್ಕದು ಖುಷಿ ಆಗ್ತೈತ್ರಿ ಗಾಡಿ.
ಅಶೋಕ್ ಲೇಲ್ಯಾಂಡ್.
ಹೌದು ರೀ.
ಸರ್, ಸ್ವಲ್ಪ ಜನ ಹೇಳ್ತಾರೆ ಬಿ ಎಸ್ ಸಿಕ್ಸ್ ಅಲ್ಲೆಲ್ಲ ತುಂಬ ಕಂಪ್ಲೇಂಟ್ ಬರುತ್ತೆ ಅಂತ ಅಶೋಕ್ ಲೇಲ್ಯಾಂಡ್.
ಈಗ ಹೊಸ ಗಾಡಿಗೆ ಒಂಚೂರು ಉಂಟ್ರಿ, ಆದ್ರೂ ನಾವು ಸರಿ ಮೇಂಟೈನ್ ಇದು ಮಾಡ್ಕೊಂಡು ಹೋದ್ರೆ ಎಂತ ತೊಂದರೆ ಆಗುದಿಲ್ಲ ರೀ.
ಹೌದು
ಈಗ ಒಂದು ವರ್ಷ ಇದ್ರೆ ಎಂತ ತೊಂದರೆ ಆಗ್ಲಿಲ್ಲ ರೀ ನಮಗೆ. ಒಂದೊಂದು ಸಲ ಆಗ್ತಿದ್ರಿ, ಒಂದೊಂದು ಸೆನ್ಸರ್ ಅದು ಪ್ರಾಬ್ಲಮ್ ಆಗ್ತಾವ್ರಿ, ಮಾಮೂಲಿ ಅದು ನಡೆಯುತ್ತೆ. ಮತ್ತೆ ಎಂತ ಈಗ ನಡೆಸ್ಲೇಬೇಕಲ್ಲ, ಈಗ ತೊಗೊಂಡು ಇದು ಆದ್ಮೇಲೆ ನಡಿಲಿಲ್ಲ ಅಂದ್ರೆ ಕರೆ.
ಹೌದು ಹೌದು ಸರ್, ಇವಾಗ ಮಾರ್ಕೆಟಲ್ಲಿ ಯಾವುದು ನಡೀತಾ ಇದೆ ನಿಮ್ಮ ಫಿಶಿಂಗ್ ವೆಹಿಕಲಲ್ಲಿ
ಜಾಸ್ತಿ ಈಗ ಲೇಲ್ಯಾಂಡೇ ಗಾಡಿ, ಅಶೋಕ್ ಲೇಲ್ಯಾಂಡ್ ರೀ ಜಾಸ್ತಿ ಅಶೋಕ್ ಲೇಲ್ಯಾಂಡ್.
ಜಾಸ್ತಿ? ಓಕೆ, ಇವಾಗೆಲ್ಲ ಸ್ವಲ್ಪ ಟಾಟಾ
ಈಗ ಒಂಚೂರು ಭಾರತ್ ಬೆಂಜ್, ಟಾಟಾ ಕಮ್ಮಿ, ಈ ಚೇರ ಭಾರತ್ ಬೆಂಜ್ ಒಂಚೂರು ಬರ್ತಾವ ಉಂಟು.
ಬರ್ತಾ ಇದೆ, ಅದು ಓಡಿಸಿದ್ದೀರಾ
ಹ್ಞೂ ಅದು ಓಡಿಸ್ಲಿಲ್ಲ ನಾವು, ಲೇಲ್ಯಾಂಡ್ ಬಿಟ್ಟು ಬೇರೆ ಗಾಡಿ ಓಡಿಸ್ಲಿಲ್ಲ.
ಬಂದಾಗಿಂದ?
ಬಂದಾಗಿಂದ ಇಪ್ಪತ್ತು ವರ್ಷ ಐತ್ರಿ ಇದೇ ಗಾಡಿ ಓಡಿಸಿದ್ ನಾವು.
ಇಪ್ಪತ್ತು ವರ್ಷ ಆಯ್ತು ಫಿಶಿಂಗ್ ವೆಹಿಕಲಿಗೆ ಬಂದ.
ಹಾಂ, ಮೊದಲು ಕಂಪ್ನಿಯಲ್ಲಿ ಇದ್ದೆ ಹತ್ತು ವರ್ಷ, ಈಗ ಲೈನಿಗೆ ಒಂದು ಹತ್ತು ವರ್ಷ ಐತ್ರಿ ಲೈನಿಗೆ ಬರ್ತೈತೆ.
ಹೇಗೆ ಸರ್ ಡ್ರೈವಿಂಗ್ ಫೀಲ್ಡ್ ಎಲ್ಲ?
ಡ್ರೈವಿಂಗ್ ಫೀಲ್ಡ್ ನೋಡಿದ್ರೆ ನಮ್ಮದು ಭಾರಿ ಕಷ್ಟ ಉಂಟ್ರಿ ಹೇಳ್ಬೇಕಂದ್ರೆ.
ಹೌದು
ಇಪ್ಪತ್ನಾಲ್ಕು ತಾಸು ಡ್ಯೂಟಿ ಕಂಟಿನ್ಯೂ ಗಾಡಿ ಓಡಿಸ್ಬೇಕ್ರಿ.
ಹೌದು
ಸಿಂಗಲ್ಲು ಓನರ್ಗೆ ಅಂತಾರೆ, ಅವ್ರಿಗೆ ದುಡ್ಡು ಡಬಲ್ ಡ್ರೈವರ್ ಇಟ್ಟರೆ ದುಡ್ಡು ಉಳಿಯುವುದಿಲ್ಲ ರೀ ಸಾವ್ಕಾರಿಗೆ, ಓನರ್ಗೆ. ಮೊದಲು ಮೀನು ಜಾಸ್ತಿ ಇತ್ತು ರೀ, ಆವಾಗ ಡಬಲ್ ಡ್ರೈವರ್ ಅದು ಆಗ್ತಿತ್ತು ರೀ.
ಹೌದು
ಈಗ ಸಿಂಗಲ್ ಡ್ರೈವರ್ ಅಂದ್ರೆ ಮೀನು ಕಮ್ಮಿ ಆಗೈತೆ ರೀ. ಈಗ ಅಂದ್ರೆ ಟ್ರಿಪ್ ಮೊದ್ಲಿನ ಥರ ಟ್ರಿಪ್ ಇಲ್ರಿ ಈಗ,
ಹೌದು, ಮೀನೆಲ್ಲ ಕಡಿಮೆ ಆಗಿದೆ.
ಕಡಿಮೆ ಆಗ್ಯದ. ಮೀನು ಉಂಟ ಒಂದು ಲೆಕ್ಕದಲ್ಲಿ ಕಡಿಮೆ ಅಂದ್ರೆ ಅಂತ ಬೋಟ್ ಜಾಸ್ತಿ, ಗಾಡಿ ಜಾಸ್ತಿ, ಹೀಗಾಗಿ ಮೀನು ಕಮ್ಮಿ ಕಾಣ್ತೈತ್ರಿ.
ಹೌದು,
ಫ್ಯಾಕ್ಟ್ರಿ ಜಾಸ್ತಿ ಆಯಿತು, ಎಲ್ಲ ಮೊದಲಿನ ಈಗ ಜಾಸ್ತಿ ಆಗೈತ್ರಿ.
ಹಾಗೆ
ಹಾಗೆ ಮೀನು ಕಮ್ಮಿ, ಮೀನು ಉಂಟ್ರಿ, ಮೀನು ಕಮ್ಮಿ ಇಲ್ಲ ಅಂದ್ರೆ ಜಾಸ್ತಿ ಆದ್ಮೇಲೆ ಬೋಟು ಜಾಸ್ತಿ ಆಗೈತ್ರಿ, ಗಾಡಿ ಜಾಸ್ತಿ.
ಹೌದು, ಬೋಟು ಜಾಸ್ತಿ ಆಗಿದೆ.
ಮೊದಲು ಗಾಡಿ ಕಮ್ಮಿ ಇತ್ತು ರೀ, ಬೋಟು ಕಮ್ಮಿ ಇತ್ತು, ಈ ಥರ ರೀ.
ಹಾಂ ಸರ್.
ಫ್ಯಾಕ್ಟ್ರಿನೂ ಕಮ್ಮಿ ಇತ್ತು ರೀ, ಈಗೆಲ್ಲ ಜಾಸ್ತಿ ಆಗ್ಯಾವ್ರಿ.
ಹೌದು ಸರ್, ಮೀನು ಫ್ಯಾಕ್ಟ್ರಿಗೆ ಹೋಗುತ್ತಲ್ಲ ಸರ್, ಅದು ಏನಕ್ಕೆ ಹೋಗುತ್ತೆ?
ಹೌದು, ಫ್ಯಾಕ್ಟ್ರಿ ಎಕ್ಸ್ಪೋರ್ಟ್ ಆಗ್ತಿದ್ರಿ ಫ್ಯಾಕ್ಟ್ರಿಯಲ್ಲಿ.
ಫ್ಯಾಕ್ಟ್ರಿಯಿಂದ ಹೊರಗೆ ಹೋಗುತ್ತಾ?
ಹಾಂ, ಎಕ್ಸ್ಪೋರ್ಟ್ ಆಗ್ತಿದ್ರಿ.
ಎಕ್ಸ್ಪೋರ್ಟು ಹೊರಗೆ ಹೋಗ್ಬಿಡತ್ತೆ ಅಲ್ಲಿಂದ, ಅಂದರೆ ಬೇರೆ ದೇಶಕ್ಕೆ ಹೋಗುತ್ತೆ.
ಹೌದು, ಹಾಂ, ಎಕ್ಸ್ಪೋರ್ಟ್ ಆಗ್ತದೆ. ಹೌದು,
ಅದು ಏನಾಗಿ ಹೋಗುತ್ತೆ ಸರ್?
ಅದು ಎ ಸಿ ಕಂಟೈನರಲ್ಲಿ ಹೋಗ್ತೀವಿ, ಅದು ಇದು ಮಾಡಿ ಪ್ಯಾಕಿಂಗ್ ಆಗಿ ಕೋಲ್ಡ್ ಇದ್ರ ಇದರಲ್ಲಿ ಪ್ಯಾಕಿಂಗ್ ಆಗೋದು ಸ್ಟೋರೇಜ್, ಅದು ಎಕ್ಸ್ಪೋರ್ಟ್ ಆಗ್ತದೆ, ಹೊರಗಡೆ ಹೋಗ್ತದೆ.
ಅಂದರೆ ಮೆಡಿಸಿನಿಗೆಲ್ಲ ಹೋಗುತ್ತಲ್ವಾ?
ಎಂತ ಅದು ಅಷ್ಟು ನಮ್ಗೆ ಐಡಿಯಾ ಇಲ್ರಿ, ಎಕ್ಸ್ಪೋರ್ಟ್ ಆಗೋದು ಅಷ್ಟು ಗೊತ್ತುಂಟು ನಮಗೆ.
ಅದು ಗೊತ್ತುಂಟು.
ಹೌದು ಹೌದು.
ಹಾಂ, ಹಾಗೆ ಸಾಂಗ್ಲಿಯಿಂದ ಗೋವಾಗೆ ಬಂದು ಕನ್ನಡ ಎಲ್ಲ ಕಲ್ತಿದ್ದು.
ಸಾಂಗ್ಲಿ ಗೋವಾಗೆ ಬಂದಂದ್ರೆ ಇಲ್ಲಿ ನಮ್ದೆಲ್ಲ ಫ್ರೆಂಡ್ಶಿಪ್ ಅದೆಲ್ಲ ಕರ್ನಾಟಕದವ್ರಲ್ರಿ. ಈಚೆ ಕುಂದಾಪುರ, ಮಂಗಳೂರು, ಮಲ್ಪೆದವರು, ಈಚೆವ್ರು ಜಾಸ್ತಿ ಸಿಗೋದು, ಮತ್ತು ಜಾಸ್ತಿ ಕನ್ನಡ ಇದು ಆಗಿ ಈಗ ಕಲಿತಿದ್ದೇವೆ ನಾವು.
ಹಾಗೆ.
ಹ್ಞೂ
ಸರ್, ಎಷ್ಟು ವರ್ಷ ಆಯ್ತು ಸರ್ ಡ್ರೈವಿಂಗ್ ಫೀಲ್ಡಿಗೆ ಬಂದು?
ನಾವು ಡ್ರೈವಿಂಗ್ ಫೀಲ್ಡಿಗೆ ಒಂದು ಇಪ್ಪತ್ತು ವರ್ಷ ಆಯ್ತು ರೀ.
ಇಪ್ಪತ್ತು ವರ್ಷ.
ಹೌದು.
ಬಂದಾಗಿಂದ ಫಿಶಿಂಗ್ ವೆಹಿಕಲ್ ಓಡಿಸ್ತಿರೋದು?
ಹಾಂ, ಮೊದಲು ಕಂಪ್ನಿ ಗಾಡಿ ಓಡಿಸ್ತಿದ್ದೆ ರೀ ಗೋವಾದಲ್ಲಿ, ಕ್ವಾಲಿಟಿ ಎಕ್ಸ್ಪೋರ್ಟ್ ಅಂದ್ರೆ ಇಬ್ರಾಹಿಂ ಸಾವ್ಕಾರ್ದು. ಅಲ್ಲಿ ಒಂದು ಏಳೆಂಟು ಹತ್ತು ವರ್ಷ ಕೆಲಸ ಮಾಡಿದ್ರಿ. ಈಗ ಮದುವೆ ಆದಮೇಲೆ ಖರ್ಚು ಜಾಸ್ತಿ ಆಯ್ತಲ್ರಿ, ಫ್ಯಾಮ್ಲಿ ಇದು ಆದಮೇಲೆ ಸಂಬಳ ಇದರಲ್ಲಿ ಆಗ್ತಾ ಇರ್ಲಿಲ್ಲ ರೀ ಅಂತೇಳಿ ಈಗ ಲೈನ್ ಗಾಡಿಗೆ ಬಂದಿದ್ದೀವಿ ನಾವು. ಹೇಳಲಿಕ್ಕೆ ಮೀನಿಂದ ಹೇಳಲಿಕ್ಕೆ ಆಗೋದಿಲ್ಲ ರೀ. ಮೀನು ಇದ್ದ ಟೈಮ್ ಒಂದು ತಿಂಗಳ ಫುಲ್ ಇರ್ತದೆ, ಒಂದು ತಿಂಗಳು ಡೌನ್ ಆಗಿ ಈ ಥರ ಆಗ್ತದೆ ಮೀನು. ಮೀನಿಂದ ಗ್ಯಾರಂಟಿ ಈಗ ಮೊದ್ಲಿನ ಥರ ಗ್ಯಾರಂಟಿ ಇಲ್ರಿ ಈಗ. ಆದ್ರೂ ಈಗ ಮೀನು ಕಮ್ಮಿ ಉಂಟ್ರಿ ಒಂದು ಕಡೆ, ಒಂದು ಕಡೆ ಜಾಸ್ತಿ ಉಂಟು.
ಇವಾಗ ಯಾವ ಏರಿಯಾದಲ್ಲಿ ಲೋಡ್ ಮಾಡ್ಲಿಕ್ಕೆ ಬಂದಿದ್ದೀರಾ?
ನಾ ಗೋವಾದಿಂದ ಐಸ್ ತೊಗೊಂಡು ಬಂದಿದ್ರಿ ಇಲ್ಲಿ. ಹಾಂ, ಇಲ್ಲಿ ಇಲ್ಲಿ ಬೆಲಿಕೆರೆಗೆ.
ಇವಾಗ ಗಾಡಿ ಲೋಡ್ ಇದೆ? ಗಾಡಿ ಲೋಡ್ ಇದೆ?
ಖಾಲಿ ಇದೆ ಈಗ.
ಇವಾಗ ಐಸ್ ಖಾಲಿ ಮಾಡಿ ಬಂದಿದ್ದೀರಾ?
ಹೌದು. ಹಾಂ, ಖಾಲಿ ಮಾಡಿ ಬಂದಿದೆ.
ಹಾಗೆ.
ಈಗ ರಿಟರ್ನ್ ಗೋವಾ ಹೋಗೋದಿತ್ತು, ಇಲ್ಲಿ ಲೋಡ್ ಸಿಕ್ಕರೆ ಲೋಡ್ ಮಾಡ್ಕೊಂಡು ಹೋಗೋದಿತ್ತು ರೀ, ಅದಕ್ಕೆ ಕಾಯ್ತಾ ಇದ್ದೇವೆ.
ಲೋಡ್ ಸಿಕ್ಕಿದ್ರೆ ಎಲ್ಲ ಟ್ರಾನ್ಸ್ಪೋರ್ಟ್ ಲೋಡೇನಾ?
ಹಾಂ, ಅವ್ರು ಟ್ರಾನ್ಸ್ಪೋರ್ಟ್ ಮುಖಾಂತರ. ಮತ್ತು ಈಗ ನಮ್ಮ ಪಾರ್ಟಿಯವ್ರು, ನಮ್ಮ ಗೋವಾದವರು ಅವರು ಫೋನ್ ಮಾಡ್ತಾರೆ ಈ ಥರ.
ನಿಮ್ಗೆ ಸ್ವಂತ ಮೀನಿಲ್ವಾ ಸರ್?
ಸ್ವಂತ ಇಲ್ರಿ.
ಸ್ವಂತ ಇಲ್ಲ?
ಇಲ್ಲ ಇಲ್ಲ.
ಹಾಗೆ.
ಹಾಂ
ಸೊ ಕೆಲವರು ಸ್ವಂತ ಮೀನು ತೆಗಿತಾರಲ್ವಾ?
ಹಾಂ, ಅವ್ರು ಸ್ವಂತ ಬೋಟ್ರಿ, ಸ್ವಂತ ಗಾಡಿ, ಸ್ವಂತ ಅವ್ರ ಮೀನು ಮಾರ್ಕೆಟು ಸ್ವಂತ ಅವರೇ ಮಾಡೋದ್ರಿ.
ಹೌದು, ಅದು ಅವ್ರಿಗೆ ಪ್ರಾಫಿಟ್ ಆಗತ್ತೆ.
ಹೌದು, ಅವ್ರಿಗೆ ಪ್ರಾಫಿಟ್ ಆಗುತ್ತೆ, ಅವ್ರದ್ದು ಖರ್ಚು ಏನಿಲ್ಲ, ಖಾಲಿ ಸಂಬಳ ಮಾತ್ರ ಹೋಗ್ತೈತ್ರಿ.
ಹೌದು
ಎಲ್ಲಿ ಕಮಿಷನ್ ಅಂದ್ರೆ ಮಾರ್ಕೆಟಲ್ಲಿ ಮಾತ್ರ ಅವ್ರದ್ದು ಕಮಿಷನ್ ಹೋಗ್ತೈತ್ರಿ, ಬೇರೆ ಕಡೆಯಲ್ಲಿ ಇದು ಆಗೋದಿಲ್ಲ ರೀ ಅವ್ರದ್ದು.
ಹೌದು.
ಎಲ್ಲ ಅವ್ರಿಗೆ ಬೋಟಿಂದ ಹಿಡಿದು ಗಾಡಿ ಇದು ಎಲ್ಲ ಅವ್ರದ್ದೇ ಅಲ್ರಿ.
ಸರ್, ನಿಮ್ಗೆ ಯಾವತ್ತು ಅನ್ಸಿಲ್ವಾ ಸರ್ ಲೈಫಲ್ಲಿ ನೀವು ಸ್ವಂತ ಗಾಡಿ ಮಾಡ್ಬೇಕಂತ?
ಅನ್ಸಿತ್ರಿ. ಈ ಪೊಸಿಷನ್ ನೋಡಿದ್ರೆ ಗಾಡಿ ಬೇಡ ಅನಿಸ್ತದ್ರಿ. ಯಾಕ ಈಗ ಸ್ವಂತ ಬೋಟಿನವ್ರು ಬೋ ಗಾಡಿ ಮಾಡ್ತಾ ಇದ್ರು, ಅವ್ರು ಸಬ್ಸಿಡಿ ಗಾಡಿ ಸಿಗ್ತಾ ಉಂಟ್ರಿ.
ಹೌದು.
ನಾವು ಮತ್ತು ಗಾಡಿ ಮಾಡಿ ಮತ್ತು ಟ್ರಿಪ್ ಮೊದ್ಲಿನ ಥರ ಈಗ ಮೀನು ಇಲ್ರಿ, ಟ್ರಿಪ್ಪು ಕಡಿಮೆ ಆಗವು. ಮೊದಲು ನಾವು ಡಬಲ್ ಡ್ರೈವರ್ ಹೋಗ್ತಿದ್ದೇವ್ರಿ, ಈಗ ಸಿಂಗಲ್ ಹೋಗ್ಲಿಕ್ಕೆ ಟ್ರಿಪ್ ಇಲ್ರಿ.
ಮೊದಲೆಲ್ಲ ಎಷ್ಟು ಟ್ರಿಪ್ ಆಗ್ತಿತ್ತು ಸರ್ ಮಂತಿಗೆ?
ತಿಂಗಳಿಗೆ ಏಳು ಎಂಟು ಏಳು ಎಂಟು ಟ್ರಿಪ್ ಆಗ್ತಿದ್ವು ಮೊದಲು ಮೊದಲೆಲ್ಲ.
ಮೊದಲೆಲ್ಲ ಎಲ್ಲಿಂದ?
ಇಲ್ಲಿ ಗೋವಾದಿಂದ ಕೇರಳ ಹೋಗ್ತಿದ್ವು ಮಾರ್ಕೆಟ್, ಬರೋದು ಲೋಡ್ ಮಾಡಿ ಹೋಗೋದು ರಿಟರ್ನ್, ಈ ಥರ ಕಂಟಿನ್ಯೂ ಟ್ರಿಪ್ ಆಗ್ತಿತ್ತು ರೀ.
ಡೇ ಡೈಲಿನಾ? ಒಂದು ಸೈಡ್ ಎಂಟಿ
ಹಾಂ, ಒಂದು ಸೈಡ್ ಆ ಬಾಕ್ಸ್ ತೊಗೊಂಡು ಬರೋದು, ಎಂಟಿ ಬಾಕ್ಸು ಬಂದ ಕೂಡಲೇ ಮಾಲ್ ರೆಡಿ ಇರ್ತಿತ್ತು, ಲೋಡ್ ಮಾಡಿ ಮತ್ತೆ ಹೋಗೋದು.
ಎಂಟಿ ಬಾಕ್ಸು. ಓಕೆ, ಹಾಗೆ ಆ ಥರ.
ಹಾಂ, ಈ ಥರ.
ಸರ್, ಎಂಟಿ ಬಾಕ್ಸಿಗೂ ಬಾಡಿಗೆ ಕೊಡ್ತಾರಾ?
ನಮ್ಮದು ಕಿಲೋಮೀಟರ್ ಲೆಕ್ಕ ರೀ, up and down.
Up and down ಎಂಟಿ ಬಾಕ್ಸಿಗೂ ಬಾಡಿಗೆ ಇರುತ್ತೆ.
ಹೌದು, ಎಂಟಿ ಬಾಕ್ಸಿಗೆ ಅಂತ ಹೇಳಿಲ್ರಿ, ನಮ್ಮದು ಸ್ಟಾರ್ಟಿಂಗ್ ಇಲ್ಲಿದು ರಿಟರ್ನ್ ಇಲ್ಲಿ ಎಂಡ್ ಬರುತ್ತನ ನಮ್ಮದು ಕಿಲೋಮೀಟರ್ ಚಾಲು ಇರ್ತದೆ.
ಹಾಗೆ ಎಲ್ಲಿಂದ ಹೋಗಿದ್ದೀರೋ ಅಲ್ಲಿಗೆ ಬರೋ ಮಟ್ಟ ಚಾಲು ಇರುತ್ತೆ.
ಹಾಗೆ ಹಾಂ, ಕಿಲೋಮೀಟರ್ ಚಾಲು ಇರ್ತದೆ.
ಹಾಗೆ.
ಹಾಂ,
ಇವಾಗ ಸರ್ ಒಂದು ಸೈಡ್ ಲೋಡ್ ಮಾಡಿ ಹೋಗಿ ಇನ್ನೊಂದು ಸೈಡ್ ಮತ್ತೆ ಲೋಡ್ ಮಾಡಿ ಬಂದರೆ
ಅದು ಟ್ರಾನ್ಸ್ಪೋರ್ಟ್ ಥ್ರೂ ಹೋಗ್ತೇವೆ ರೀ.
ಟ್ರಾನ್ಸ್ಪೋರ್ಟ್ ಹೋಗ್ತೀರಾ?
ಹಾಂ,
ಅಂದರೆ ರಿಟರ್ನ್ ಬಾಡಿಗೆ ಮತ್ತೆ ಡಬಲ್ ಆಗುತ್ತೆ ಅಲ್ಲಿಂದ?
ಡಬಲ್ ಅಂದ್ರೆ ಒಂದು ಸೈಡ್ ಕಮ್ಮಿ ಆಗ್ತದ್ರಿ, ಬಾಡಿಗೆ ಕಮ್ಮಿ, ಜಾಸ್ತಿ ಇರುವುದಿಲ್ಲ.
ಒಂದು ಸೈಡು ಡೀಸೆಲಿಗೆ ಎಷ್ಟೇ ಇರುತ್ತೆ ಒಂದು ಸೈಡು.
ಹೌದು ಹೌದು. ಹಾಂ, ಅಂದ್ರೆ ಬಾಡಿಗೆ ಒಬ್ಬರದ್ದು ಹೇಗೆ ಆಗ್ತದೆ, ಸ್ವಂತ ಬಾಕ್ಸ್ ಸ್ವಂತ ಗಾಡಿ ಇರ್ತದೆ ನೋಡ್ರಿ. ಅವರು ಈಚೆದು ಫುಲ್ ಬಾಡಿಗೆ ಸಿಗ್ತದೆ, ಆಚೆದು ಒಂದೊಂದು ಟೈಮಿಗೆ ಡಿಮಾಂಡ್ ಇರ್ತದೆ, ಆ ಟೈಮಿಗೆ ಫುಲ್ ಬಾಡಿಗೆ ಸಿಗ್ತದೆ. ಒಂದೊಂದು ಟೈಮಿಗೆ ಬಾಡಿಗೆ ಕಮ್ಮಿ. ಈಗ ಗುಜರಾತ್ ಆಚೆ ಹೋದ್ರೆ ಅಲ್ಲಿಂದ ಬರೋದು ಬಾಂಬೆಗೆ ಬರ್ತೇವೆ ರೀ, ಮೂವತ್ತು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಬಾಡಿಗೆ ಬರ್ತೇವೆ ರೀ, ಕಮ್ಮಿ ಬಾಡಿಗೆ, ಒಂದೊಂದು ಸಾವಿರ ಕಿಲೋಮೀಟರ್. ಮತ್ತು ಕೇರಳ ಹೋಗಿ ಬರೋ ಟೈಮಿಗೆ ಬಾಡಿಗೆ ಮಾಡಿದ್ದೇವೆ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಮೂವತ್ತೈದು ಸಾವಿರ. ಒಂದೊಂದು ಪೊಸಿಷನ್ ಟೈಮಿಗೆ ಒಂದೊಂದು ಕ ಬಾಡಿಗೆ ಜಾಸ್ತಿ ಕಮ್ಮಿ ಆಗ್ತದೆ. ಮೀನು ಬಂಪರ್ ಇದ್ದು ಗಾಡಿ ಕಮ್ಮಿ ಇತ್ತು, ಆ ಟೈಮಿಗೆ ಜಾಸ್ತಿ ಇದು ಆಗ್ತದೆ.
ಹಾಗೆ ಸರ್, ಯಾವ ಟೈಮಲ್ಲಿ ಸೀಸನ್ ಎಲ್ಲ ಜಾಸ್ತಿ?
ಹಾಗೆ ಅಂದ್ರೆ ಇದೇ ಟೈಮ್ ಸ್ಟಾರ್ಟಿಂಗ್ ಈಗ ಇದು ಉಂಟ್ರಿ ಮೀನು.
ಈ ಟೈಮಲ್ಲಿ ಜಾಸ್ತಿ ಸೀಸನ್ನು.
ಹೌದು, ಆದ್ರೆ ಈಗ ಮೀನು ಕಮ್ಮಿ, ಈಗ ತುಫಾನ ಮತ್ತು ಇದು ಉಂಟ್ರಿ ಮಳೆ, ಅದರಿಂದ ಮೀನು ಎರಡು ತಿಂಗಳಾಯ್ತು ರೀ ಅಲ್ಲಿ ತುಫಾನ ಮಳೆ.
ಹೌದು.
ಎಂಟು ದಿವಸ ಮೀನು ಬಂತು, ಮತ್ತು ರಿಟರ್ನ್ ಬೋಟ್ ಬಂದು ನಾಲ್ಕು ದಿವಸ ಬಂದು ಈ ಥರ ಆಗ್ತಾ ಉಂಟ್ರಿ.
ಬ ಸರ್, ನಿಮ್ಮದು ಫಿಕ್ಸ್ ಲೈನ್ ಅಂತಿಲ್ವಾ? ಇವಾಗ ಕೆಲವೊಂದು ಗಾಡಿಗೆ ಇರುತ್ತೆ, ಅಂದರೆ ಗುಜರಾತಿಂದ ಕುಂದಾಪುರ ಬರೋದು ಫಿಕ್ಸ್ ಲೈನು, ಮಹಾರಾಷ್ಟ್ರದಿಂದ ಫಿಕ್ಸ್ ಲೈನು, ಆ ಥರ
ನಮ್ದು ಫಿಕ್ಸ್ ನಮ್ದು ಫಿಕ್ಸ್ ಅಲ್ಲ, ಸಿಂಗಲ್ ಓನರ್ ಗಾಡಿ ರೀ. ನಮಗೆ ಆಚೆ ಬ ಯಾವ ಕಡೆ ಬಾಡಿಗೆ ಸಿಗ್ತದೆ ಆಚೆ ಹೋಗುದ್ರಿ ನಾವು.
ಆ ಥರ.
ಹೌದು,
ನಿಮ್ಮದು ದೊಡ್ಡ ಕಂಪನಿ ಆಗಿದ್ರೆ ಫಿಕ್ಸ್ ಇರ್ತಿತ್ತು.
ಹಾಂ, ಕಂಪ್ನಿ ಆದ್ರೆ ಫಿಕ್ಸ್ ಇರ್ತದೆ.
ಹೌದು.
ನಮ್ಮ ಸಿಂಗಲ್ ಓನರ್ ಗಾಡಿ ರೀ. ನಾವು ಜಾಸ್ತಿ ಹೋಗೋದು ಟ್ರಾನ್ಸ್ಪೋರ್ಟ್ ಮುಖಾಂತರ ಹೋಗೋದು.
ಟ್ರಾನ್ಸ್ಪೋರ್ಟು ಸರ್, ಯಾವ ಟ್ರಾನ್ಸ್ಪೋರ್ಟಲ್ಲಿ ಲೋಡ್ ಮಾಡ್ತೀರಾ?
ಹೌದು, ನಮ್ದು ಇಲ್ಲಿ ಗೋವಾದಲ್ಲಿ ಮಹೇಶ್ ಅಂತ ಹೇಳಿದ್ರೆ ಅವನ ಥ್ರೂ ಹೋಗುದ್ರಿ ನಾವು ಜಾಸ್ತಿ.
ಅವ್ರದ್ದು ಇದಕ್ಕೆ ಸಪ್ರೇಟ್ ಬೇರೆದೇ ಟ್ರಾನ್ಸ್ಪೋರ್ಟ್ ಅಲ್ವಾ ಫಿಶಿಗೆ?
ಹೌದು ಹೌದು.
ಇವಾಗ ನಾರ್ಮಲ್ ಸಿವಿಲ್ ಗಾಡಿಗೆ ಅದು ಇಲ್ಲ.
ಹಾಂ, ಅದು ಇಲ್ಲ ರೀ, ಅದು ಇಲ್ಲ ರೀ, ಹಾಗಿಲ್ಲ.
ಹಾಗೆ ಎಷ್ಟು ಕಮಿಷನ್ ಬೇಕಾಗುತ್ತೆ ಸರ್ ಒಂದು ಗಾಡಿ ಲೋಡ್ ಮಾಡಿದರೆ?
ಅದು ಕಮಿಷನ್ ನಮ್ಮ ಸಾವ್ಕಾರ ಫ್ರೆಂಡ್ ರೀ, ಅವಂದೇ ಮೊದಲು ಗಾಡಿ ಇತ್ತು, ಒಟ್ಟಿಗೆ ಫ್ರೆಂಡ್ಶಿಪ್ ರೀ. ಅವ್ರು ಹಾಂ, ಅವ್ರು ಎಷ್ಟು ತಗೋತಾರೆ ನಮ್ಗೆ ಅದು ಏನು ಗೊತ್ತಿಲ್ಲ ರೀ.
ಅವ್ರದ್ದು ಗಾಡಿ ಇದೆಯಾ?
ಖಾಲಿ ಅವ್ರು ಫೋನ್ ಮಾಡಿ ಹೇಳೋದು, ಅವ್ರ ಮುಖಾಂತರ ಎಲ್ಲಿ ಹೋಗಂತಾರ ಅಲ್ಲಿ ಹೋಗೋದು, ನಿಲ್ಲಂದ್ರೆ ನಿಲ್ಲೋದು, ಬಾ ಅಂದ್ರೆ ಬರೋದು. ಅವ್ರಿಗೆ ಕಳಿಸಿದ್ರಿ, ಐಸ್ ತೊಗೊಂಡು ಬಂದಿದ್ರಿ ಗೋವಾದಿಂದ. ಇಲ್ಲಿ ಬೇಲಿಕೆರೆ ಖಾಲಿ ಮಾಡಿದೆ, ಖಾಲಿ ಮಾಡಿ ಇಲ್ಲಿ ನಿಲ್ಲ ಅಂತ ಹೇಳಿದ್ರು. ಈಗ ಈಚೆದಿಂದ ಲೋಡು ನೋಡುವ ಅಂತ ಹೇಳಿದ್ರು ರತ್ನಾಗಿರಿಗೆ. ನಿಲ್ ನಿಂತಿದ್ರು ಈಗ.
ಹಾಗೆ.
ಹಾಂ,
ಸರ್, ಇವಾಗ ಲೋಡ್ ಆಗಿರೋ ಎಷ್ಟು ಗಂಟೆಗೆ ರತ್ನಗಿರಿ ಹೋಗ್ಬಿಡ್ತೀರಾ?
ರತ್ನಗಿರಿ ಫ್ಯಾಕ್ಟ್ರಿ ಹೋಗೋದು, ಅದು ಫಿಶ್ ಮೀಲ್ ಪೌಡ್ರ್ ಮಾಡ್ಲಿಕ್ಕೆ ರೀ. ಅದಕ್ಕೇನು ಟೈಮಿಂಗ್ ಏನು ಫ್ಯಾಕ್ಟ್ರಿಗೆ ಹೋಗೋ ಟೈಮಿಂಗ್ ಇದು ಇಲ್ಲ ರೀ, ಅದು ಅರ್ಜೆಂಟ್ ಇಲ್ಲ.
ಅರ್ಜೆಂಟ್ ಇಲ್ಲ.
ಒಂದು ಗಂಟೆ ಲೇಟ್ ಆದರೂ ತೊಂದರೆ ಇಲ್ಲ.
ಮಾರ್ಕೆಟಿಗೆ ಹೋದ್ರೆ ಮಾರ್ಕೆಟಿಗೆ ಅರ್ಜೆಂಟ್ ಇರುತ್ತೆ.
ಹಾಂ, ಮಾರ್ಕೆಟಿಗೆ ಅರ್ಜೆಂಟ್ ಇರ್ತದೆ ರೀ.
ಎಷ್ಟು ಅವರ್ಲ್ಲ ಕೊಡ್ತಾರೆ ಸರ್?
ಹಾಂ,
ಎಷ್ಟು ಅವರೆಲ್ಲ ಕೊಡ್ತಾರೆ?
ಹೇಳಲಿಕ್ಕೆ ಒಟ್ಟು ಒಂದು ಟ್ರಾಫಿಕ್ ಅದು ಇರ್ತದಲ್ಲ ರೀ, ಟ್ರಾಫಿಕ್ ಅದು ಇರೋದು, ಅದು ಹೇಳಲಿಕ್ಕೆ ಅವರು ಟೈಮಿಂಗ್ ಅಂದ್ರೆ ಇಲ್ಲಿ ಬಿಡು ಟೈಮಿಂಗ್ ನೋಡಿ ಮುಂದಿನ ಮಾರ್ಕೆಟ್ ಇದು ಮಾಡ್ತಾರೆ ಅವ್ರು.
ಅಂದರೆ ಯಾವ ಥರ ಟೈಮಿಂಗ್ ಸೆಟ್ ಮಾಡ್ತಾರೆ ಸರ್ ನಿಮಗೆ? ಅಂದರೆ
ಅಂದ್ರೆ ಒಂದೊಂದು ಟೈಮ್ ಹೇಳಲಿಕ್ಕೆ ಆಗೋದು, ಅದು ಸೆಟ್ ಮಾಡ್ಲಿಕ್ಕೆ ಅಂತೇಳಿ ಇದೇ ಮಾರ್ಕೆಟ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅವ್ರು ಲೈನರ್ಸ್ ಬಂದಿರ್ತಾರೆ ಅವರು, ಅವ್ರ ಜನ ಅವರು ಬರ್ತಾರೆ, ಇಲ್ಲ ಅಲ್ಲೇ ಇರ್ತಾರೆ ಕೇರಳದಲ್ಲಿ ಅವರು.
ಅವರು ಬರ್ತಾರೆ.
ಮತ್ತೆ ಇದು ಮಾಡಿ ಹೇಳ್ತಾರೆ, ಇದು ಮಾರ್ಕೆಟ್ ಬೇಡ ಆ ಮಾರ್ಕೆಟ್ ಹೋಗು, ಫಿಕ್ಸ್ ಅಂತೇಳಿ ಹೇಳೋದಿಲ್ಲ ರೀ ಯಾವ್ದು ಮಾರ್ಕೆಟ್ ಅಂತ.
ಹೌದು
ಇಲ್ಲಿ ಬಿಡು ಟೈಮಿಗೆ ಫಿಕ್ಸ್ ಅಂತೇಳಿ ಹೇಳೋದಿಲ್ಲ.
ಹೌದು.
ಈ ಥರ.
ಈ ಥರ ಹೋಗ್ತಾ ಇರೋದು.
ಹಾಂ, ಹೋಗ್ತಾ ಇರೋದು ನಾವು.
ಹಾಂ,
ಅಲ್ಲಿ ಜನ ಅವ್ರದ್ದು ಇರ್ತಾ ಅಲ್ಲ, ಆ ಅಲ್ಲಿ ಹೋದ ಕೂಡಲೇ ನಮಗೆ ಫೋನ್ ಮಾಡ್ತಾರೆ, ಎಲ್ಲಿ ಮುಟ್ಟಿದೆ, ಆ ಈ ಮಾರ್ಕೆಟ್ ಹೋಗು, ಆ ಮಾರ್ಕೆಟ್ಗೆ ಹೋಗು, ಅಲ್ಲಿ ರೇಟ್ ಉಂಟು, ಇಲ್ಲಿ ರೇಟ್, ಈ ಥರ ಇದು ಆಗ್ತದೆ.
ಹಾಗೆ
ಫೈನಲ್ ಅಂತೇಳಿ ಇದೇ ಮಾರ್ಕೆಟ್ಗೆ ಹೋಗಂತೇಳಿ ಫಿಕ್ಸ್ ಹೇಳೋದಿಲ್ಲ ರೀ.
ಫಿಕ್ಸ್ ಇಲ್ಲ,
ಯಾವ್ದು ಕಂಪ್ನಿ ಆದರೂ ಫಿಕ್ಸ್ ಅಂತೇಳಿ ಹೇಳೋದಿಲ್ಲ, ಯಾವ ಕಂಪ್ನಿ ಆದರೂ ಹೇಳೋದು.
ಯಾವ ಕಂಪನಿ ಆದರೂ ಎಲ್ಲಿ ಚೆನ್ನಾಗಿ ರೇಟ್ ನಡೀತಾ ಇದೆ
ಹಾಂ, ರೇಟ್ ಪೊಸಿಷನ್ ನೋಡಿ ಆ ಟೈಮಿಗೆ ಅವ್ರು ಅಲ್ಲಿ ಆ ಮಾರ್ಕೆಟ್ಗೆ ಹೋಗಂತ ಹೇಳ್ತಾರೆ.
ಹಾಗೆ.
ಅಲ್ಲಿ ನಮ್ಗೆ ಹತ್ತಿರ ಯಾವ್ದು ಮಾರ್ಕೆಟ್ ಇರ್ತೈತಿ ಆ ರೇಟ್ ನೋಡಿ ಇದು ನೋಡ್ಕೊಂಡು ಅವರು ಆ ಟೈಮಿಗೆ ಹೇಳ್ತಾರೆ.
ಹಾಗೆ ಸರ್, ಇವಾಗ ಕಿಲೋಮೀಟ್ರಿಗೆಲ್ಲ ಎಷ್ಟು ನಡೀತಾ ಇದೆ?
ಈಗ ಫೋರ್ಟಿ ಟು ನಡೀತಾ ಉಂಟು ನಮ್ಮದು ಇನ್ನೂರು ಬಾಕ್ಸ್ ಗಾಡಿ.
ಇನ್ನೂರು ಬಾಕ್ಸಿಗೆ.
ಹೌದು,
ಯಾವುದು ಬೆಸ್ಟ್ ಸರ್ ಮಾರ್ಕೆಟಿಗೆಲ್ಲ?
ಮಾರ್ಕೆಟಿಗೆಲ್ಲ ಇನ್ನೂರು ಬಾಕ್ಸ್ ಒಳ್ಳೇದು ರೀ.
ಇನ್ನೂರು ಬಾಕ್ಸು.
ಹೌದು,
ಇದಕ್ಕೆ ವ್ಯಾಲ್ಯೂ ಜಾಸ್ತಿನಾ?
ಅಂದ್ರೆ ಲಾಂಗ್ ರೂಟಿಗೆ ಟೆನ್ ವೀಲ್ ಅದು ಒಳ್ಳೇದು ರೀ, ಬಾಡಿಗೆ ಅವರಿಗೆ ಇದು ಆಗ್ತೈತೆ ರೀ. ಅಂದ್ರೆ ನೋ ಇದು ನಮ್ಗೆ ನಾವು ಓಡಿಸೋದು ನಮ್ಗೆ ಇದರಲ್ಲಿ ನಮ್ಗೆ ಇದು ಒಂದು ಇದು ಆಗ್ತೈತೆ ರೀ.
ಹೌದು.
ಟೆನ್ ವೀಲ್ಗಿಂತ ನಮ್ಗೆ ಸಿಕ್ಸ್ ವೀಲ್ ನಮಗೆ ಒಳ್ಳೇದು ಅನ್ನಿಸ್ತದೆ.
ಓಕೆ ಸರ್, ಸ್ವಲ್ಪ ಜನ ಹೇಳ್ತಾರಲ್ವ ಇದಕ್ಕಿಂತ ಚಿಕ್ಕ ಗಾಡಿ ಬರುತ್ತಲ್ವಾ,
ಹಾಂ, ಈ ಥರ. ಹೌದು, ನೂರ ಇಪ್ಪತ್ತರದ್ದು, ನೂರ ಐವತ್ತು.
L C V L C V ಬರುತ್ತಲ್ವಾ, ಅದು ಇದಕ್ಕಿಂತ ಸ್ಪೀಡ್ ಮಾರ್ಕೆಟ್ ಹೋಗುತ್ತಂತ, ಘಾಟಿಗೆಲ್ಲ ಸ್ಪೀಡ್ ಏರಿ ಹೋಗ್ಬಿಡುತ್ತಂತ, ಟೈಮಿಂಗ್ ಎಲ್ಲ ಒಳ್ಳೆ ಕವರ್ ಆಗುತ್ತಂತ.
ಹಾಂ, ಹೋಗ್ತದೆ ಸಣ್ಣ ಗಾಡಿ. ಹೌದು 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 ಹೌದು, ಅವ್ರದ್ದು ಲಾಂಗ್ ಮಾರ್ಕೆಟ್ ಇರೋದಿಲ್ಲ ರೀ ಅವ್ರದ್ದು. ಅವ್ರು ಹೌದು, ನಮ್ಮದು ಲಾಂಗ್ ಇರ್ತದೆ.
ನಿಮ್ದೆಲ್ಲ ಲಾಂಗ್ ಇರುತ್ತಾ?
ಅವ್ರ ರೇಟ್ ಪೊಸಿಷನ್ ನೋಡಿ ಇದು ಮಾಡಿ ಮಾಡ್ತಾರೆ.
ಹಾಗೆ ಸರ್, ನಿಮಗೆ ಸಂಬಳ ಎಲ್ಲ ಯಾವ ಥರ ಬರುತ್ತೆ?
ಸಂಬಳ ನಮ್ಗೆ ಕಮ್ಮಿ ರೀ.
ಕಡಿಮೆನಾ?
ಹಾಂ, ಫಿಕ್ಸ್ ರೀ, ಹದಿನೈದು ಸಾವಿರ ಸಂಬಳ.
ಅಂದರೆ ಯಾವ ಥರ? ಫಿಕ್ಸ್ ಟ್ರಿಪ್ ಆಗಲಿ ಆಗದೆ ಇರಲಿ.
ಹೌದು.
ಹಾಗೆ ಸರ್, ಸ್ವಲ್ಪ ಜನ ಕಮಿಷನ್ ಮೇಲೆ ಕೊಡ್ತಾರಲ್ವಾ?
ಹ್ಞೂ, ಕೇರಳ ಜಾಸ್ತಿ ಕಮಿಷನ್ ಅಂದ್ರೆ ಕೇರಳದವ್ರು ಮಾಡೋದು. ಈಚೆ ಗೋವಾದಲ್ಲಂತೂ ಯಾರು ಕಮಿಷನ್ ಮಾಡೋದಿಲ್ಲ, ಫಿಕ್ಸ್ ಸಂಬಳ.
ಫಿಕ್ಸು
ಅಂದ್ರೆ ಇದು ಇಲ್ರಿ, ಅದು ಕಮಿಷನ್ ಮೇಲೆ ಅಂದ್ರೆ ಕಂಟಿನ್ಯೂ ಗಾಡಿ ರನ್ನಿಂಗ್ ಇರ್ಬೇಕು ರೀ.
ಕಮಿಷನ್ನು.
ಹಾಂ, ಆದ್ರೆ ಲಾಭ, ಇಲ್ಲಾಂದ್ರೆ ಲಾಭ ಇಲ್ಲ.
ಸರ್, ಇದಕ್ಕೆ ಚಾ ಪೈಸೆ ಎಲ್ಲ ಕೊಡ್ತಾರಲ್ವಾ ಬೇಗ ಮಾರ್ಕೆಟ್ ಹೋಗಿದ್ರೆ?
ಹೌದು ಹೌದು, ಈಗ ಜಾಸ್ತಿ ಫಿಕ್ಸ್ ಮಾಡಿದ್ರು. ಮೊದಲು ಒಂದು ಪರ್ಸೆಂಟ್ ಎಲ್ಲ ಕೊಡ್ತಿದ್ರು, ಈಗ ಸುಮಾರು ಜನ ಫಿಕ್ಸ್ ಮಾಡಿದ್ರು.
ಹೌದು
ನಮ್ಮ ಗೋವಾದಲ್ಲೆಲ್ಲ ಜಾಸ್ತಿ ಫಿಕ್ಸ್ ಐತ್ರಿ. ಅಲ್ಲ, ಬಾಡಿಗೆ ಫಿಕ್ಸ್ ಇದ್ರು ಚಾಪಸ ಫಿಕ್ಸ್ ಮಾಡಿದ್ರು ಅವರು, ಪರ್ಸೆಂಟೇಜ್ ಲೆಕ್ಕ ಇಲ್ಲ ಗೋವಾದಲ್ಲಿ.
ಹೌದು,
ಇಲ್ಲಿ ನಮ್ಮದು ಕರ್ನಾಟಕದಲ್ಲಿ ಉಂಟ್ರಿ ಒಂದು ಪರ್ಸೆಂಟ್. ಅದು ಮೊದಲು ಗೋವಾದಲ್ಲಿ ಕೊಡ್ತಿದ್ರು, ಈಗ ಫಿಕ್ಸ್ ಜಾಸ್ತಿ ಫಿಕ್ಸ್ ಮಾಡಿ ಬಿಟ್ಟಿದ್ರು.
ಫಿಕ್ಸು.
ಹೌದು,
ಇವಾಗ ಸರ್ ಹೊಸದಾಗಿ ಫೀಲ್ಡಿಗೆ ಬರೋರಿಗೆ ಏನು ಹೇಳಲಿಕ್ಕೆ ಲೈಕ್ ಮಾಡ್ತೀರಾ?
ಹಾಗಾದ್ರೂ ಬರಲಿಲ್ಲ ಅಂದ್ರೆ ಒಳ್ಳೇದು ಅನ್ನಿಸ್ತದೆ ನಮ್ಮದು ಇದರಲ್ಲಿ.
ಫಿಶಿಂಗ್ ವೆಹಿಕಲ್ ಈಗ?
ಹೌದು, ಈಗ ಲಾಭ ಇಲ್ರಿ ಮೊದ್ಲಿನ ಥರ. ಈಗ ಟ್ರಿಪ್ ಇಲ್ಲ, ಏನಿಲ್ಲ. ನಾವೇ ಈಗ ಬಂದು ಈ ಫೀಲ್ಡಿಗೆ ಇದು ಆಗಿ ಈಗ ಮತ್ತೆ ಬೇರೆ ನಮ್ಗೆ ಆಗೋದಿಲ್ಲ ರೀ. ಈ ಫೀಲ್ಡ್ ಸೆಟ್ ಆಗಿಬಿಟ್ಟಿದಂದ್ರೆ ಮಾಡೋದು ಬಿಟ್ರೆ ಏನು ಸುಖ ಏನಿಲ್ರಿ.
ಹೌದು, ಸೆಟ್ ಆಗಿಬಿಟ್ಟಿದೆ. ಹಾಗೆ
ಕಷ್ಟನೂ ಆ ಥರ ಉಂಟ್ರಿ.
ಕಂಟಿನ್ಯೂ ಹೋಗ್ಬೇಕ್ರಿ, ಗಾಡಿ ಹೊಡಿಬೇಕು, ಒಂದೊಂದು ಸಾವಿರ ಒಂದೂವರೆ ಸಾವಿರ ಕಿಲೋಮೀಟ್ರ್ ಓಡಿಸ್ಬೇಕು, ರನ್ ಮಾಡ್ಬೇಕ್ರಿ ಗಾಡಿ.
ಹೌದು.
ಹೌದು ರೀ.
ಓಕೆ ಸರ್, ಈ ಗಾಡಿ ಡಿಸೈನ್ ಎಲ್ಲ ಕೊಟ್ಟಿರೋದು ನೀವೇನಾ?
ಅಲ್ರಿ, ನಮ್ಮ ಓನರ್.
ಓನರು.
ಹೌದು.
ಗಾಡಿ ತಂದಿರೋದು ನೀವು?
ಹಾಂ, ಗಾಡಿ ತೊಗೊಂಡು ಬಂದಿದ್ದು ನಾವು ರೀ.
ಸರ್, ಇದು ವಿನಾಯಕ ಬಾಡಿ ಅಲ್ವಾ?
ಹಾಂ, ವಿನಾಯಕ.
ಹೇಗೆ ಸರ್?
ಬಾಡಿ ಒಳ್ಳೇದುಂಟು.
ಒಳ್ಳೆ ಇದೆ.
ಒಳ್ಳೇದು.
ಸ್ವಲ್ಪ ಜನ ನಾವೊಂದನ್ನು ಕೊಡ್ತಾರೆ ಅಂತ.
ಹಾಂ, ನಾವು ಕಟ್ತಾರೆ.
ಯಾವುದು ಬೆಸ್ಟ್ ಸರ್ ಓಡಿಸ್ಲಿಕ್ಕೆಲ್ಲ?
ಓಡಿಸ್ಲಿಕ್ಕೆ ಅವ್ರವ್ರ ಇಷ್ಟ ರೀ. ನಾವು ಈ ಫಸ್ಟ್ ಹಿಡಿದಾಗ ಹತ್ತು ವರ್ಷ ಐತ್ರಿ ವಿನಾಯಕದೇ ಓಡಿಸಿದೆ. ಮೊದಲು ನಮ್ದು ಇದೇ ಸೌಕರ್ಯದ ಜಾನ್ಸನ್ ಗಾಡಿ. ಮೊದಲು ಹಳೆ ಗಾಡಿ ಎಂಟು ವರ್ಷ ಐತ್ರಿ, ಅದು ಓಡಿಸಿದೆ. ಇದು ಯಾವ ಒಂದು ವರ್ಷ ಹತ್ತನೇ ವರ್ಷ ಅಲ್ವ ರೀ. ಅಂದ್ರೆ ನಮಗೆ ಸಟ್ ಹಾಂ, ವಿನಾ ಅದು ವಿನಾಯಕ ಗಾಡಿ ಕಟ್ಟಿದ್ದು, ಇದನ್ನು ಅಲ್ಲೇ ಕಟ್ಟಿದ್ರಿ.
ಎಲ್ಲ ವಿನಾಯಕ. ಇದು
ಅದನ್ನು ಫುಲ್ ಡೋರಿಂದ ಇತ್ತು, ಇದನ್ನು ಫುಲ್ ಡೋರಿಂದ ಉಂಟು ಗಾಡಿ.
ಹಾಗೆ ಪೇಂಟಿಂಗ್ ಎಲ್ಲ ಓನರೇ ಕೊಟ್ಟಿರೋದಾ?
ಹೌದು. ಹಾಂ, ಎಲ್ಲ ಓನರ್ ಕಟ್ಟಿದ್ದು.
ನಿಮ್ದೇನು ಚಾಯ್ಸ್ ಇಲ್ಲ?
ನಮ್ದೇನು ನಮ್ದು ಓನರ್ದೇನು ತೊಂದರೆ ಇಲ್ಲ.
ಹಾಗೆ
ಹಾಗೆ ನಮ್ಗಿಂತ ಜಾಸ್ತಿ ಅವ್ರಿಗೆ ಈ ಗಾಡಿ ಪ್ರೀತಿ ರೀ.
ಹಾಗೆ
ಅವ್ರ ತಂದೆ ಹೆಸರು ಇಟ್ಟಿದ್ರು ಗಾಡಿಗೆ ಜಾನ್ಸನ್.
ಅವ್ರ ತಂದೆ ಹೆಸರಾ?
ಹೌದು, ನಮ್ಮ ಸಾವ್ಕಾರ್ದು.
ಹಾಗೆ
ನಮ್ಗಿಂತ ಜಾಸ್ತಿ ಅವ್ರು ಇದು ಮಾಡ್ತಾರೆ, ಗಾಡಿ ಕ್ಲೀನ್ ಇಡೋದು, ಇದು ಮಾಡೋದು.
ಎಲ್ಲ ಕ್ಲೀನ್ ಮಾಡೋದು.
ಹೌದು. ನಾವು ಈಗ ಟ್ರಿಪ್ ಕೇರಳದಿಂದ ಬಂದ ಕೂಡಲೇ ಅವ್ರು ಕ್ಲೀನ್ ಮಾಡ್ತಾರೆ, ನಮ್ಮ ಓನರ್ ಅಷ್ಟು ಇದು ಮಾಡ್ತಾರೆ ಅವ್ರ ಗಾಡಿ.
ನೀವು ಮಾಡದೇ ಇದ್ರು.
ಹಾಂ, ಅಷ್ಟು ಇದು ಮಾಡ್ತಾರೆ, ಪ್ರೀತಿ ಮಾಡ್ತಾರೆ ನಮ್ಗಿಂತ ಜಾಸ್ತಿ ಅವ್ರ ಗಾಡಿಗೆ ಅಷ್ಟು ಇದು ಮಾಡ್ತಾರೆ.
ಹಾಗೆ ಅವರು ಬರ್ತಾರಾ ಸ್ವಂತ?
ಬರುದಿಲ್ಲ ರೀ ಅವರು, ಆಫೀಸರ್ ಬಾಂಬೆಯಲ್ಲಿ, ಸಿ ಬಿ ಐ ಆಫೀಸರ್ ಅವರು.
ಅವರು ಗೌರ್ಮೆಂಟ್ ಜಾಬ್ ಇದ್ದಾರಾ?
ಹಾಂ ಹಾಂ, ಗೌರ್ಮೆಂಟ್ ಜಾಬ್.
ಹಾಗೆ
ಅವರು ಒಂದು ಫ್ರೆಂಡ್ಸ್ ಇದು ಒಂದು ಖುಷಿ ಅವರಿಗೆ ಅಂತ ಗಾಡಿ ಮಾಡಿದ್ರು ಅವರು.
ಕ್ರೇಜ್.
ಅದು ಮೊದಲೊಂದು, ಈಗ ಒಂದು ಎರಡು ಗಾಡಿ ಮಾಡಿದ್ರು, ಹೊಸ ಗಾಡಿ ಮಾಡಿದ್ರು.
ಎರಡು.
ಹೌದು, ಎರಡೇ ಗಾಡಿ.
ಇವಾಗ ಎಷ್ಟು ಗಾಡಿ ಇದೆ ಸರ್? ಎರಡೇ ಗಾಡಿ, ಎರಡು ಬಿ ಎಸ್ ಸಿಕ್ಸ್
ಎರಡು. ಹಾಂ, ಅಲ್ಲ, ಅದು ಬಿ ಎಸ್ ತ್ರೀ ಇತ್ತು, ಇದು ಬಿ ಎಸ್ ಸಿಕ್ಸ್ ರೀ. ಅದು ಗ್ಯಾರೇಜಲ್ಲಿ ಉಂಟು ರೀ. ಅದು ನಾನೇ ಓಡಿಸ್ತೇವೆ. ಈಗ ಒಂದು ವರ್ಷ ಐತ್ರಿ, ಅದು ಗ್ಯಾರೇಜಲ್ಲಿ ಐತ್ರಿ. ಈಗ ಬರೋದು ಉಂಟು ರೀ ಗಾಡಿ.
ಅಷ್ಟೇ ಸರ್. ಇದು ಟಿ ವಿನಾ?
ಹೌದು ಹೌದು.
ಇದು ಟಿ ವಿ ಆನ್ ಮಾಡಿ ತೋರಿಸ್ಬೋದು ಸರ್?
ಆನ್ ಮಾಡಲಿಲ್ಲ ನಾವು ಸುಮಾರು ದಿವಸ ಆಯ್ತು ಈಗ.
ಆನ್ ಆಗತ್ತಾ?
ಆಗ್ತದೆ.
ಏನೆಲ್ಲ ಬರುತ್ತೆ ಸರ್ ಅದರಲ್ಲಿ?
ಇದರಲ್ಲಿ ನಿಮ್ಗೆ ಎಂತ ಬೇಕು ಎಲ್ಲ ಬರ್ತೈತೆ ರೀ. ನಾವು ಎಂತ ಎಲ್ಲ ಯೂಸ್ ಮಾಡೋದಿಲ್ಲ, ನಮಗೆಲ್ಲ ಗೊತ್ತಾಗೋದಿಲ್ಲ. ನಾವು ಮಾತ್ರ ಇದು ಮಾತ್ರ ಹಾಕೊಂಡು ಹೋಗೋದು, ಸ್ಪೀಕರ್ ಇದು.
ಮ್ಯೂಸಿಕ್
ಹೌದು, ಮ್ಯೂಸಿಕ್ ಇದು ಮಾಡಿ. ಅದು ಎಂತ ವೈರ್ ಇದು ಮೊನ್ನೆ ಹಿಡಿದ್ನ ಹಾಕ್ಲಿಲ್ಲ ರೀ. ಮಿನಿಮಮ್ ಅಂದ್ರೆ ನಾಲ್ಕು ಟ್ರಿಪ್ ಆಗ್ಬೇಕು ತಿಂಗಳಿಗೆ, ನಾಲ್ಕು. ಸ ಹಾಂ, ಪ್ರಾಫಿಟ್ ಸೌಕರ್ಯಕ್ಕೆ ಒಂದು ಎರಡು ಟ್ರಿಪ್ ಅಂದರೆ ಉಳಿತೈತೆ.
ಪ್ರಾಫಿಟ್ ಆಗುತ್ತೆ. ಎರಡು ಟ್ರಿಪ್ ಎಲ್ಲ ಮೇಂಟೆನೆನ್ಸ್ ತೆಗೆದು.
ಹ್ಞೂ, ಹಾಗೆ.
ಹಾಗೆ ಇವಾಗ ಎಷ್ಟಾಗ್ತಿದೆ?
ಇವಾಗ ಎಂತದು, ಹೋದ ತಿಂಗಳ ಒಂದು ಟ್ರಿಪ್ ಐತ್ರಿ ಮಾರ್ಕೆಟ್. ಮುಂಚೆ ಅವಾಗ ಒಂದು ಟ್ರಿಪ್ ಐತ್ರಿ. ಲೋಕಲ್ ಟ್ರಿಪ್ ಮಾಡ್ತಾ ಇದ್ದೆವು ರೀ. ಐಸ್ ತೊಗೊಂಡು ಹೋಗು, ಇದು ಫಿಶ್ ಮಿಲ್ ಹೋಗಿ, ಫ್ಯಾಕ್ಟ್ರಿಗೆ ಹೋಗಿ.
ಅದರಲ್ಲಿ ಏನು ಅಷ್ಟು ಲಾಭ ಇಲ್ಲ ಅಲ್ವಾ?
ಲಾಭ ಕಂಟಿನ್ಯೂ ಸಿಕ್ಕರೆ ಲಾಭವೂ ಆಗ್ತೈತ್ರಿ. ಒಂದು ಟ್ರಿಪ್ ಮಾಡೋದು ನಾಲ್ಕು ದಿವ್ಸ ಕೂತು ಕೂತು ಈ ಥರ ಆಗ್ತಾ ಉಂಟು.
ಹೌದು, ಆ ಥರ.
ಹೌದು.
Okay sir, thank you, thank you so much.